Hi hi Harshal, hi Bhuvan. Hi friends, Sunday go to the Malleshwaram. Sunday Sunday. By, ನಿಮ್ಮ ಅಡ್ರೆಸ್ ಏನು? ಮಲ್ಲೇಶ್ವರಂ ಏಟ್ ಕ್ರಾಸ್ ಎಲ್ಲ ಇರೋದು. ನೋಡಿ ಫ್ರೆಂಡ್ಸ್, ನೀವು ಯಾವ್ದಾದ್ರು ಪ್ರತಿಯೊಂದು ಕಾಸ್ಮೆಟಿಕ್ಸ್ ಬೇಕು ಅಂದ್ರೆ ಇಲ್ಲ ತುಂಬಾ ಒಳ್ಳೆ ರೀಸನಬಲ್ ಪ್ರೈಸ್ ಕೊಡ್ತಾರೆ. ನೋಡಿ, ಮಸ್ಕರ, ಕಾಜಲ್ಸ್ ಎಲ್ಲ ಇದೆ. ಏನಾರ ಯಾರ ಈ ಕಡೆ ಬಂದವರು ಭಯ ಒಳ್ಳೆ ರೀಸನಬಲ್ ಪ್ರೈಸ್ ಕೊಡ್ತಾರೆ. ಬೇಕಂತ ಇಂಟ್ರೆಸ್ಟ್ ಇರೋರು ಈ ಕಡೆ ಬಂದಾಗ ಶಾಪಿಂಗ್ ಮಾಡ್ಬೋದು. ಗಗನ್ ಭವನ್ ಸ್ಟೋರ್ ಎದುರುಗಡೆ. ಶುಂಠಿ, ಬೆಳ್ಳುಳ್ಳಿ ಬೆಳ್ಳುಳ್ಳಿ ಹಾಕ್ತೀನಿ, ಕೊತ್ತಂಬರಿ ಸೊಪ್ಪು ಹಾಕ್ತೀನಿ, ಒಂದು ಸ್ವಲ್ಪ ಸಾಂಬಾರು ಗಟ್ಟಿ ಹಾಕ್ತೀನಿ, ಉಳ್ಳಾಗಡ್ಡೆ ಮುದ್ದೆ ಹಾಕ್ತೀನಿ, ಉಳ್ಳಾಗಡ್ಡೆ ಚಕ್ಕೆ ಲವಂಗ ಹಾಕೋಣ. ಸ್ವಲ್ಪ ಕಲರ್ ಬರಲಿ ಅಂತ ಬೆಳ್ಳುಳ್ಳಿ ಹಾಕ್ತೀನಿ, ಕಲರ್ಗೋಸ್ಕರ ಸ್ವಲ್ಪ ಚೆನ್ನಾಗಿ ತಿನ್ಬೋದು ಅಂತ. ಎರಡು ಸ್ಪೂನಷ್ಟು.